ಹಾಯ್ ಹಲೋ ನಮಸ್ಕಾರ, welcome back to Ranju Manju YouTube channel. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಮಂಗಳವಾರ ತುಳಸಿ ಪೂಜೆ ದಿನ ಆಗಿರೋದ್ರಿಂದ ನಾನು ಸಂಜೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ ತುಳಸಿನ. ಮುಂಚೆನೇ ಎಲ್ಲ ತುಳಸಿನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಇಟ್ಟಿದ್ದೆ. ನೆಲ್ಲಿಕಾಯಿ ಇಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಮತ್ತು ತುಂಬ ಶ್ರೇಷ್ಠ ಕೂಡ ಅಂತ ಹೇಳ್ತಾರೆ. ಸೊ ಅಲ್ಲಿಗೆ ತುಳಸಿ ಪೂಜೆ ಮಾಡಬೇಕಂದ್ರೆ ಇದು ಇಂಪಾರ್ಟೆಂಟಾಗಿ ಬೇಕೇ ಬೇಕಾಗುತ್ತೆ. ಮತ್ತು ನಾನು ಪುಟ್ಟದು ಕೃಷ್ಣನ ಇಡ್ತಾ ಇದ್ದೀನಿ. ಮತ್ತು ನಾನು ತುಳಸಿ ಕಟ್ಟೆಲ್ಲ ಅರಿಶಿನ ಹಾಕ್ಬಿಟ್ಟು ತುಂಬ ನೀಟಾಗೆಲ್ಲ ಕ್ಲೀನ್ ಮಾಡ್ಕೋತೀನಿ. ಅರಿಶಿನ ಹಚ್ಚೋದ್ರಿಂದ ತುಳಸಿ ಗಿಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಫುಲ್ಲು ಅರಿಶಿನ ತಗೊಂಡೆಲ್ಲ ಪಾಟ್ಗೆಲ್ಲ ಹಚ್ತಾ ಇದ್ದೆ. ಆ್ಯಕ್ಚುಲಿ ಇನ್ನೂ ಪಾಟ್ ತುಂಬ ಎಲ್ಲ ಹಚ್ಚಬೇಕು ಅಂತ ಇಷ್ಟ ನನಗೆ, ಸಾಕು ಅಲ್ವಾ ಅಂದ್ಕೊಂಡು ಅಷ್ಟಕ್ಕೆ ಮಾತ್ರ ಹಚ್ಚಿದೆ. ಆದರೆ ಇನ್ನೂ ಪಾಟ್ಗೂ ತುಂಬ ಎಲ್ಲ ಹಚ್ಚಿದ್ರು ಚೆನ್ನಾಗಿ ಕಾಣಿಸುತ್ತೆ ತುಳಸಿ ಗಿಡ. ನನಗಂತೂ ಅರಿಶಿನ ಹಚ್ಚಬೇಕು ಅಂದರೆ ತುಂಬ ಇಷ್ಟ. ಸೊ ನೋಡಿ, ಈಗ ಹಚ್ಚಿದ್ದಾಯಿತು. ಅಲ್ಲೆಲ್ಲ ಕೆಳಗಡೆ ಎಲ್ಲ ಚೆಲ್ಬಿಟ್ಟಿತ್ತು ಅಂತ ನಾನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಹೂವು ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಎಷ್ಟೊಂದು ಜನ ಉದ್ದಕ್ಕೆ ಬಿಡ್ತಾರೆ, ನನಗೆ ರೌಂಡ್ ಸುತ್ತೋಕ್ಕೆ ಇಷ್ಟ ತುಳಸಿಗೆ. ನಾನು ಅದಕ್ಕೆ ರೌಂಡ್ಗೆ ಸುತ್ತೀನಿ, ನೀಟಾಗೂ ಕಾಣುತ್ತೆ ತುಳಸಿ ಗಿಡ. ಫ್ಲವರ್ಸಲ್ಲಿ ಡೆಕೋರೇಷನ್ ಮಾಡಬೇಕಂದ್ರೆ ತುಂಬ ಇಷ್ಟ ಆಗುತ್ತೆ ನನಗೆ. ಸೊ ಆದರೆ ಡಿಫ್ರೆಂಟ್ ಡಿಫ್ರೆಂಟ್ ಹೂವೆಲ್ಲ ಇರಬೇಕು, ಇನ್ನೂ ಚೆನ್ನಾಗಿ ಕಾಣಿಸ್ತಿರುತ್ತೆ. ಸೊ ಹೂವಿಂದು ರೇಟ್ ಜಾಸ್ತಿ ಇರೋದ್ರಿಂದ ಡಿಫ್ರೆಂಟಾಗಿರೋ ಫ್ಲವರ್ಸ್ ಏನೂ ತೊಗೊಂಬಂದಿರಲಿಲ್ಲ. ನಮ್ಮಮ್ಮ ಕೂತ್ಕೊಂಡು ಅದು ಇದು ಅಂತ ಮಾತಾಡ್ತಾಯಿದ್ರು, ಅದನ್ನು ಕೇಳಿಸ್ಕೊಂಡು ನಗ್ತಿದ್ದೆ. ಸುಮ್ಮ ಸುಮ್ಮನೆ ಏನೇನೋ ಕೇಳ್ತಾಯಿದ್ರು. ಏನು ಮರೆತ್ರೂ ಹೆಜ್ಬತ್ತಿ ಮಾತ್ರ ಮರಿಬೇಡ್ರಿ, ಯಾಕೆಂದರೆ ತುಳಸಿಗೆ ಹೆಜ್ಬತ್ತಿ ಇದ್ರೇ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮತ್ತು ತುಳಸಿಗೆ ಶ್ರೇಷ್ಠವಾದದ್ದು ಮತ್ತು ಪ್ರಿಯವಾದದ್ದು ಅಂತಲೇ ಹೇಳ್ಬೋದು. ನೋಡಿ, ಈಗ ಇಷ್ಟು ರೆಡಿ ಮಾಡಿದಾಯಿತು. ನಾನು ಇವಾಗ ರಂಗೋಲಿ ಬಿಟ್ಕೊತಿದ್ದೀನಿ. ಏನೋ ಬಿಡಬೇಕು ಅಂತ ಹೋಗಿ ಏನೋ ಬಿಡ್ತಾಯಿದ್ದೀನಿ. ನಾನು ಆ್ಯಕ್ಚುಲಿ ಚಿಕ್ಕಿ ರಂಗೋಲಿ ಬಿಡೋದು ಅಷ್ಟೊಂದು ಇಷ್ಟ ಆಗಲ್ಲ, ನಂಗೆ ಈ ಥರ ರಂಗೋಲಿನೇ ತುಂಬ ಇಷ್ಟ ಆಗುತ್ತೆ. ಸೊ ಹಂಗಾಗಿ ಈ ಥರನೇ ಬಿಡ್ತೀನಿ ನಾನು ಯಾವಾಗ್ಲೂ. ಸಿಂಪಲ್ಲಾಗೆ ದೀಪ ಬಿಡೋಣ ಅಂತ ಹೋಗಿದ್ದೀನಿ. ಸೊ ದೀಪದ ಥರ ಕಾಣಿಸ್ತಿದೆ ಅಂತ ಅಂದ್ಕೊತೀನಿ.
ಅದ್ರ ಮೇಲೆ ಸ್ವಲ್ಪ ಹೂವು ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೂವನ್ನು ಹಾಕ್ಕೊತಾ ಇದ್ದೀನಿ. ಈಗ ಬಂದು ಹಣ್ಣೆಲ್ಲ ಜೋಡಿಸ್ಕೊತಾ ಇದ್ದೀನಿ ಪ್ಲೇಟ್ಗೆ. ಅಮ್ಮ ಆಗಲೆಲ್ಲ ತಗೊಂಬಂದು ಇಟ್ಟಿದ್ರು, ಸೊ ಹಂಗಾಗಿ ಅದನ್ನೇ ಜೋಡಿಸ್ಕೊತಾ ಇದ್ದೀನಿ. ಜೋಡಿಸ್ಕೊಂಡು ಹೋಗಿ ಈಗ ತುಳಸಿಗೆ ಪೂಜೆಗೆ ರೆಡಿ ಮಾಡ್ಕೋತೀನಿ. ನಾನು ಇವತ್ತು ಅಮ್ಮರ ಮನೇಲೇ ಇದ್ದೆ, ಸೊ ಹಂಗಾಗಿ ಅಮ್ಮನ ಮನೇಲೇ ಪೂಜೆ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನಾನು ದೀಪಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಅಲ್ಲಿ ತುಳಸಿ ಕಟ್ಟೆನೆಲ್ಲ ರೆಡಿ ಮಾಡಿ ಹೂವು ಹಾಕಿ ಮತ್ತು ಎಲ್ಲ ಇಟ್ಟಿದ್ದಾಯಿತು. ನಮ್ಮಮ್ಮರ ಫ್ರೆಂಡು ಮನೆಗೆ ಬಂದಿದ್ದರು. ಅವರು ನೀನು ಹಾಕಿರೋ ಸ್ಯಾರಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸ್ಯಾರಿ ಕ್ಲಾತ್ ಹೆಂಗಿದೆ ಅಂತ ನೋಡ್ತಾಯಿದ್ರು. ಆ್ಯಕ್ಚುಲಿ ಇದು ಪ್ರೈಸ್ ಬಂದು thousand five hundred six hundred ಇರ್ಬೋದು ಅಷ್ಟೇ, ಆದರೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ತಿದ್ರು. ನಾನು ಹೌದಾ ಹೌದಾ ಅಂತಿದ್ದೆ. ಸೊ ನೋಡಿ, ಈಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಮತ್ತು ನಾನು ನೈವೇದ್ಯಕ್ಕೆ ಅಂತ ಅವಲಕ್ಕಿನ ಆವಾಗಲೇ ನೆನೆಸಿಟ್ಟಿದ್ದೆ. ಅದಕ್ಕೆ ಇವಾಗ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಬೆಲ್ಲ, ಬಾಳೆಹಣ್ಣು, ಏಲಕ್ಕಿ ಹಾಕಿ ನಾನು ಸ್ವಲ್ಪ ನೈವೇದ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಕೃಷ್ಣನಿಗೆ ಮತ್ತು ತುಳಸಿಗೆ ಪ್ರಿಯವಾದದ್ದು ಅವಲಕ್ಕಿನೇ ಅಲ್ವಾ? ಸೊ ಹಂಗಾಗಿ ನಾನು ಅವಲಕ್ಕಿ ಹಾಕಿ ನೈವೇದ್ಯ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನೇನು ಇದೆಲ್ಲ ರೆಡಿ ಮಾಡಿಟ್ಬಿಟ್ಟು ಇನ್ನೇನು ಪೂಜೆ ಮಾಡಬೇಕು. ಸೊ ಬನ್ನಿ ಮಾಡೋಣ. ಆ್ಯಕ್ಚುಲಿ ಸ್ವಲ್ಪನೇ ಮಾಡ್ಕೊಂಡಿದ್ದು ಪ್ರಸಾದ.
ನಮ್ಮಮ್ಮ ಫುಲ್ಲು ಕಾಮಿಡಿ ಮಾಡ್ತಾಯಿದ್ರು. ಕೃಷ್ಣಂಗೂ ತುಳಸಿಗೆ ಮದುವೆ ಮಾಡೋದು, ದಾರೆ ಎಳೆಯೋದು.
ಹ್ಞೂ. ಓ, ಅಲ್ಲಿ ಕೃಷ್ಣ ಕುಂಡ್ರಿಸಿ ಅದಕ್ಕೇನಾ ನೀನು?
ಹ್ಞೂ, ಕೃಷ್ಣಂಗೂ ತುಳಸಿಗೂ ಮದುವೆ ಮಾಡೋದು ಹಾಲಲ್ಲಿ.
ಮತ್ತು ರಾಧೆ ಎಲ್ಲಿ ಹೋಗ್ಬೇಕು?
ಪೂಜೆ ಮಾಡ್ಕೊಂಬರ್ತೀನಿ ನಾನು. ಸೊ ಇಲ್ಲಿ ನೋಡಿ, ನಾನು ಹಾಲು ತೊಗೊಂಡಿದ್ದೀನಿ, ಒಂದು ಒಂದು ಗ್ಲಾಸಷ್ಟು ಹಾಲು ತೊಗೊಂಡಿದ್ದೀನಿ. ನನಗೆ ಏನು ಗೊತ್ತಿದೆಯೋ ಅದನ್ನು ಆ ಥರ ನಾನು ಮಾಡ್ತೀನಿ. ಸೊ ನೋಡಿ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಬನ್ನಿ, ಇವಾಗ ಮುಂಚಿನ ನಾನು ದೀಪ ಹಚ್ಚಿರಲಿಲ್ಲ, ಆರೋಗ್ಬಿಡುತ್ತೆ ಅಂತ. ಇನ್ನೇನು ಪೂಜೆ ಮಾಡಬೇಕಾದ್ರೆ ಹಚ್ಕೊತಾ ಇದ್ದೀನಿ ದೀಪಗಳ.
ಅಮ್ಮರ ಮನೇಲಿ ಈಚೆನೇ ನಾವು ತುಳಸಿ ಇಟ್ಟು ಪೂಜೆ ಮಾಡೋದು, ಒಳಗಡೆ ಏನು ತಗೊಂಬರಲ್ಲ. ಸೊ ಹಂಗಾಗಿ ನಾವು ತುಳಸಿ ಗಿಡನ ಈಚೆನೇ ಇಟ್ಟು ಪೂಜೆ ಮಾಡ್ತಾಯಿದ್ವಿ. ಎಲ್ಲ ಥರದ ಹಣ್ಣು ಇಡಬೇಕಂತ ಏನಿಲ್ಲ, ಒಂದು ಬಾಳೆಹಣ್ಣು ಇಟ್ಟರು ಪೂಜೆ ಮಾಡ್ಬೋದು. ಸೊ ನಾವು ಎಲ್ಲ ಇಟ್ಟಿದ್ದೀವಿ ಅಷ್ಟೇ. ಮತ್ತು ಬೆಟ್ಟದ ನೆಲ್ಲಿಕಾಯಿ ಇದೆಯಲ್ಲ ಇಲ್ಲಿ, ಅದ್ರ ಮೇಲೆ ತುಪ್ಪದ ದೀಪ ಹಚ್ಚಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ, ಒಳ್ಳೆಯದಾಗುತ್ತೆ. ನನಗಂತೂ ಕೃಷ್ಣನಿಗೆ ಹಾಲು ಉಯ್ಬೇಕಂತ ಅನ್ನಿಸ್ತಾ ಇದೆ, ತುಂಬ ಅನ್ನಿಸ್ತಿತ್ತು. ನಾನೇ ಒಂದು ಎರಡು ಮೂರು ಸಲ ಈ ಹಾಲು ಹಾಕಿದ್ದೀನಿ. ತುಳಸಿ ಗಿಡದಲ್ಲಿ ಪುಟ್ಟ ಕೃಷ್ಣನ ಕೊಂಡೋಸಿ ನೋಡೋಕ್ಕೆ ತುಂಬ ಚೆನ್ನಾಗಿ ಅನ್ನಿಸ್ತಿರುತ್ತೆ. ನೋಡಿ, ಇವಾಗ ಪೂಜೆ ಮಾಡ್ತಾಯಿದ್ದೀನಿ.
ಮಹಾಲಕ್ಷ್ಮಿ ಬಾರೆ ಮನೆಗೆ, ಸಂತಸವ ತಾರೆ ನಮಗೆ, ಮಹಾಲಕ್ಷ್ಮಿ ಬಾರೆ ಮನೆಗೆ.
ಸಿರಿ ಲಕ್ಷ್ಮಿ ಬಾರೆ ಮನೆಗೆ, ಸಿರಿ ಬೆಳಕ ಚೆಲ್ಲೆ ನಮಗೆ, ಸಿರಿ ಲಕ್ಷ್ಮಿ ಬಾರೆ.
ಸಂತಸವ ತಾರೆ ನಮಗೆ, ಮಹಾಲಕ್ಷ್ಮಿ ಬಾರೆ ಮನೆಗೆ.
ಸಿರಿ ಲಕ್ಷ್ಮಿ ಬಾರೆ ಮನೆಗೆ, ಸಿರಿ ಬೆಳಕ ಚೆಲ್ಲೆ.
ನೋಡಿ, ಇವಾಗ ಮುಗೀತು ಅಷ್ಟೇ. ಈಗ ಹಾಲಲ್ಲಿ ಅಭಿಷೇಕ ಮಾಡಿಬಿಟ್ಟು ಅಕ್ಷತೆ ಕಾಳು ಹಾಕ್ತೀನಿ. ಮತ್ತು ನಾವು ತುಪ್ಪದಲ್ಲಿ ಮಂಗಳಾರತಿ ಮಾಡಿ ಲಾಸ್ಟಲ್ಲಿ ರತ್ನಿ ತೆಗೆದ್ಬಿಟ್ಟು ಆಚೆ ಹಾಕ್ತೀವಿ ಅಷ್ಟೇ. ಸೊ ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಪೂಜೆ ಮಾಡಿರಲಿಲ್ಲ ಅವಾಗಲೇ, ಸೊ ಅವರೂ ಇವಾಗ ಪೂಜೆ ಮಾಡ್ತಾಯಿದ್ದಾರೆ. ತುಳಸಿಗೆ ತುಪ್ಪದ ಆರತಿನೇ ಮಾಡ್ತೀವಿ ನಾವು.
ಬೆಳಕ ಚೆಲ್ಲೆ ನಮಗೆ, ಸಿರಿ ಲಕ್ಷ್ಮಿ ಬಾರೆ.
ಪೂಜೆ ಮಾಡೋಕ್ಕೆಲ್ಲ ಸ್ಯಾರಿನೇ ಚೆನ್ನಾಗಿರುತ್ತೆ ಅಂತ ಸ್ಯಾರಿನೇ ಹಾಕ್ಕೊಂಡಿದ್ವಿ ನಾನು ನಮ್ಮಮ್ಮ ಇಬ್ಬರೂ. ಇವಾಗ ಮುಗೀತು ನೋಡಿ. ಈಗ ಲಾಸ್ಟಲ್ಲಿ ಅಕ್ಷತೆ ಕಾಳು ಹಾಕ್ತಾ ಇದ್ದಾರೆ.
ನಾನು ಮುದ್ದು ಕೃಷ್ಣನಿಗೆ ಮತ್ತು ತುಳಸಿಗೆ ದೃಷ್ಟಿಯಾಗಿರುತ್ತೆ ಅಂತ ರತ್ನೀರು ತೆಗಿತಾ ಇದ್ದೀನಿ. ಇಲ್ಲಿ ಪುಟ್ಟು ಕೃಷ್ಣನಿಗೆ ನಂದೇ ದೃಷ್ಟಿ ಆಗಿಬಿಟ್ಟಿರುತ್ತೆ. ನೋಡಿ, ಇವಾಗ ಅರಿಶಿನ ಕುಂಕುಮ ತಗೊತಾ ಇದ್ದೀನಿ. ನಮ್ಮಮ್ಮ ನನಗೆ ಅರಿಶಿನ ಕುಂಕುಮ ಕೊಡ್ತಾಯಿದ್ರು. ನಮ್ಮಮ್ಮರ ಫ್ರೆಂಡ್ ಕೂಡ ಬಂದಿದ್ದರು, ಅವ್ರಿಗೂ ಅರಿಶಿನ ಕುಂಕುಮ ಕೊಟ್ವಿ. ನೋಡಿ, ಇಷ್ಟೇ ತುಳಸಿ ಪೂಜೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. Bye.